ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ನಾಲ್ಕರಂದು ಸೈಬರ್ ಕ್ರೈಮ್ ಒಂದು ಪ್ರಕರಣ ವರದಿಯಾಗಿರುತ್ತೆ ಸೆನ್ ಪೊಲೀಸ್ ಸ್ಟೇಷನಲ್ಲಿ. ಇದೇನೆಂದರೆ, ಹಿಂದೂಸ್ತಾನ್ ಕ್ಯಾಲ್ಸಿನ್ ಮೆಟಲ್ ಪ್ರೈವೇಟ್ ಲಿಮಿಟೆಡ್ ಈ ಕಂಪನಿಗೆ ಅಗ್ರಿಗೋಲ್ಡ್ ಕೋಲ್ ಕೋಆಪರೇಟಿವ್ ಪ್ರೈವೇಟ್ ಲಿಮಿಟೆಡ್ ಅನ್ನೋಂಥದ್ದು ಮಧ್ಯಪ್ರದೇಶದ ಒಂದು ಕಂಪನಿ ಕೋಲ್ ಸಪ್ಲೈ ಮಾಡ್ತಾ ಇರ್ತಾರೆ. ಕೋಲ್ ಸಪ್ಲೈ ಮಾಡ್ತಿರೋಂಥ ಸಂದರ್ಭದಲ್ಲಿ ಯಾವುದೇ ಒಂದು ಟ್ರಾನ್ಸಾಕ್ಷನ್, ಆನ್ಲೈನ್ ಟ್ರಾನ್ಸಾಕ್ಷನ್ ಇರುತ್ತೆ ಆ ಪರ್ಚೇಸ್ ಮಾಡಿದ ಕೋಲ್ಗೆ.
ಹೆಡ್ರೂಮ್ ಟೋಸ್ಟಾ?
ಇವರು ಇದನ್ನ ಮಾಹಿತಿ ಗೊತ್ತಾಗಿರೋ ಅಕ್ಯೂಸ್ಡ್ ಏನು ಮಾಡ್ತಾರೆ, ಅಗ್ರಿಗೋಲ್ಡ್ ಕೋಲ್ ಕೋಆಪರೇಟಿವ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಖಾತೆಗೆ ಬ್ಯಾಂಕ್ ನಂಬರು ಮತ್ತು ಖಾತೆ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಮೇಲ್ ಮೂಲಕ ಒಂದು ಮೆಸೇಜ್ ಮಾಡ್ತಾನೆ.
ಸಿಂಪಲ್ ಸರ್.
ಅವರು ಹೌದೇನೋ ಹೊಸ ಬ್ಯಾಂಕ್ ಖಾತೆ ಓಪನ್ ಆಗಿದೆ ಅಂತ ಹೇಳ್ಬಿಟ್ಟು ಆ ನಂಬರ್ಗೆ, ಆ ಅಕೌಂಟ್ ನಂಬರ್ಗೆ two crores eleven lakhs fifty thousand ಅಷ್ಟು ಅಮೌಂಟು ಆ ಖಾತೆಗೆ ಹಾಕ್ತಾರೆ. ನೋಡಿದ್ರೆ ಇದು ಒಂದು ಮಧ್ಯಪ್ರದೇಶದಲ್ಲಿ ಬೇರೆ ಒಂದು ಪರ್ಸನ್ ಇನ್ ಬಿಟ್ವೀನ್, ಅವನು ಯಾವುದೇ ಕಂಪ್ನಿಗೆ ಸಂಬಂಧಪಟ್ಟಿಲ್ಲ, ಅವನು ಅಕೌಂಟ್ಗೆ ಹೋಗುತ್ತೆ. ಅಲ್ಲಿಂದ ಅವನು ಬೇರೆ ಬೇರೆ ಕಡೆ ಅದನ್ನು ವರ್ಗಾವಣೆ ಮಾಡಿರ್ತಾನೆ. ಅಕ್ಯೂಸ್ಡ್ ಹೆಸರು ಅಜಯ್ ಕುಮಾರ್ ಜೈಸ್ವಾಲ್ ಅನ್ನೋರು. ಇದರಲ್ಲಿ ನಮ್ಮ ಟೀಮು ಇಮಿಡಿಯೇಟ್ಲಿ ತುಂಬ ಕ್ವಿಕ್ ರಿಯಾಕ್ಷನ್ ಮಾಡಿ ಮಧ್ಯಪ್ರದೇಶ್ಗೆ ಹೋಗಿ ಅಕ್ಯೂಸ್ಡ್ನ ಸೆಕ್ಯೂರ್ ಮಾಡಿರ್ತಾರೆ, ಅರೆಸ್ಟ್ ಮಾಡಿರ್ತಾರೆ. ಇದರಲ್ಲಿ ಅಕ್ಯೂಸ್ಡ್ ಹತ್ರ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷದಷ್ಟು ನಗದು ಅಮೌಂಟನ್ನು ವಶಪಡಿಸ್ಕೊಂಡಿದ್ದಾರೆ. ಮತ್ತು twenty seven lakhs ninety seven thousand ಅಷ್ಟು ಹಣವನ್ನು ಅಕೌಂಟ್ ಫ್ರೀಸ್ ಮಾಡಿಸಿದ್ದಾರೆ. So overall around one and half crores recovery ಆಗಿದೆ. ಯಾಕೆ ಇದನ್ನ ಸ್ವಲ್ಪ ವಿಶೇಷವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಸೈಬರ್ ಕ್ರೈಮ್ ಪ್ರಕರಣದಲ್ಲಿ ಆರೋಪಿ ಪತ್ತೆ ಆಗೋದೇ ತುಂಬ ರೇರ್, ತುಂಬಾನೇ ತುಂಬ ಕಷ್ಟದ ವಿಚಾರ ಆರೋಪಿ ಪತ್ತೆ ಆಗೋದು. ಇದರಲ್ಲಿ ಡ್ಯೂ ಟು ಕ್ವಿಕ್ ರಿಯಾಕ್ಷನ್ ಇರ್ಬೋದು ಅಥವಾ ನಮ್ಮ ಇದರಲ್ಲಿ ಸಿನ್ಸಿಯರ್ ಎಫರ್ಟ್ಸ್ ಮಾಡಿರ್ಬೋದು, ಇಮ್ಮಿಡಿಯೇಟ್ಲಿ ರಿಯಾಕ್ಟ್ ಮಾಡಿರೋದಕ್ಕೋಸ್ಕರ ಈ ಅಕ್ಯೂಸ್ಡ್ ಸೆಕ್ಯೂರ್ ಮಾಡಲಿಕ್ಕಾಗಿದೆ ಮತ್ತು ಅಮೌಂಟ್ ರಿಕವರ್ ಮಾಡಲಿಕ್ಕಾಗಿದೆ ಅಂತ ತಿಳಿಸ್ತೀನಿ. ಯಾಕೆ ಸುಲಭದ ಮಾತಲ್ಲ, ಬೇರೆ ಎಲ್ಲ ಅಫೆನ್ಸಸ್ಸಲ್ಲಿ ಈಸಿ ಫೈಂಡ್ ಔಟ್ ಮಾಡೋದು. ಅಂದರೆ ಏನೋ ಒಂದು ಕ್ಲೂ ಇರುತ್ತೆ, ಗೊತ್ತಾಗ್ಬಿಡುತ್ತೆ. ವೇರಾಸ್ ಇದರಲ್ಲಿ ಸೈಬರ್ ಕ್ರೈಮ್ ಪ್ರಕರಣಗಳಲ್ಲಿ ಎಲ್ಲೋ ಕೂತು ಮಾಡ್ತಾರೆ ಅವರು, ಬೇರೆ ಹೊರದೇ ರಾಜ್ಯದಲ್ಲಿ ಮಾಡ್ತಾರೆ, ಅದು ಪತ್ತೆ ಆಗೋದು ಅಷ್ಟು ಸುಲಭದ ಮಾತಾಗಲ್ಲ. ಅಂದ್ರೆ ಕೆಲವು ಸತಿ ಏನಾಗುತ್ತೆ, ಇನ್ನೋಸೆಂಟ್ನ ಬಳಸ್ ಬಳಕೆ ಮಾಡಿರ್ತಾರೆ, ಮಧ್ಯದಲ್ಲಿ ಯಾರ ಅಕೌಂಟ್ಗೆ ಹೋಗಿರುತ್ತೆ, ಅವನಿಗೆ ಏನೂ ನಾಲೆಡ್ಜ್ ಇರಲ್ಲ ಅದ್ರ ಬಗ್ಗೆ. ಆ ಥರ ಪ್ರಕರಣಗಳು ಸಹ ನಾವು ಕೇಳಿದೀವಿ. ರಿಕವರಿ ಇಷ್ಟು ಹ್ಯೂಜ್ ಅಮೌಂಟ್ ಸೈಬರ್ ಕ್ರೈಮ್ ಪ್ರಕರಣಗಳಲ್ಲಾಗಿರೋದು ಬಹಳ ಒಂದು ವಿಶೇಷ ಮತ್ತು ಈ ತಂಡಕ್ಕೆ ಒಂದು ಅಪ್ರಿಷಿಯೇಟ್ ಮಾಡ್ತೀವಿ ಮತ್ತೆ ಇದ್ರ ಬಗ್ಗೆ ಬಹುಮಾನ ಸಹ ವಿತರಣೆ ಮಾಡ್ತೀವಿ.
ಮೇಡಮ್, ರಿಕವರಿ ಎರಡು ಕೋಟಿ ಹನ್ನೊಂದು ಲಕ್ಷ ಅದು ಉಳಿದಿತ್ತು ಆಗಿದೆ.
ಉಳಿದಿದ್ದ ಅಮೌಂಟ್ ಬಗ್ಗೆ ತನಿಖೆ ನಡೀತಾ ಇದೆ. ಬಟ್ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಕ್ಯಾಶ್ ಆಗಿದೆ, ಮತ್ತೆ ಇಪ್- ಆ, ಇಪ್ಪತ್ತೇಳು ಲಕ್ಷ ತೊಂಬತ್ತೇಳು ಸಾವಿರದಷ್ಟು ಅಮೌಂಟ್ ಫ್ರೀಸ್ ಮಾಡ್ತಾರೆ. ಒಂದೂವರೆ ಕೋಟಿ ಎಷ್ಟಾಗುತ್ತೆ ಇದೆಲ್ಲ ಸೇರಿ.
ನಲವತ್ತು ಕೋಟಿ ಅಲ್ಲ.
ಹಾ, ಇನ್ನಷ್ಟು ಬೇರೆ ತರ ಖರ್ಚು ಮಾಡಿದ್ದಾನೆ ಅಂತ ತಿಳಿದು ಬಂದಿದೆ. ಫರ್ದರ್ ಇನ್ವೆಸ್ಟಿಗೇಷನ್ ಗೊತ್ತಾಗುತ್ತೆ.
ಒಬ್ಬನೇ ಅಕ್ಯೂಸ್ಡ್ ಯಾಕಂದ್ರೆ ಒಬ್ಬರೇ.
ಅಕ್ಯೂಸ್ಡ್ ಟೀಮ್ ಅಲ್ಲಿ ಒಬ್ಬನೇ ಒಬ್ಬನೇ ಮತ್ತೆ ಡೆಲ್ಲಿಲಿ ಯಾರೋ ಒಬ್ಬ ಅವನಿಗೆ ಸಂಪರ್ಕದಲ್ಲಿದ್ದ, ಮಾರ್ಗದರ್ಶನ ನೀಡ್ತಿದ್ದ ಅಂತೇಳಿ ಅದ್ರಲ್ಲಿ ತನಿಖೆಯಿಂದ ಗೊತ್ತಾಗ್ಬೇಕಾಗಿದೆ. ಈಗ ಸದ್ಯಕ್ಕೆ ಒಬ್ಬನೇ, ಅವನ ಕಡೆಯಿಂದಾನೇ ಇದ್ ಮಾಡಿರ್ತೀವಿ. ಸೊ ಒಬ್ಬನೇ ಅಕ್ಯೂಸ್ಡ್ ಈಗ ಸಿಕ್ಕಿರೋದು.
ಮೇಡಮ್, ಕಂಪ್ಲೇಂಟ್ ಮಾಡಿದವ್ರು ಯಾರು ಮೇಡಮ್? ಇಲ್ಲಿ ಕಂಪ್ನಿ ಕಂಪ್ನಿ ಎಲ್ಲಿ ಎಲ್ಲಿ ಬೇಸ್?
Company Ballari based, Hindustan Calcined Metal Private Limited ಅಂತ ಕಂಪನಿ.
ಇವರು ಅವ್ರಿಗೆ ಹಾಕಿರೋದು ಅಮೌಂಟ್ ಮೇಡಮ್, ಹಿಂದೂಸ್ತಾನ್ ಕಂಪ್ನಿ.
ಹೌದೌದು, ಇವರು ಪರ್ಚೇಸ್ ಮಾಡ್ತಿರ್ತಾರೆ.
ಹಾಂ, ಕೋಲ್.
Agarwal coal cooperative private limited ಅಂತ ಅಲ್ಲಿಂದ ಕೋಲ್ ಪರ್ಚೇಸ್ ಮಾಡ್ತಿರ್ತಾರೆ. ಕೋಲ್ ಪರ್ಚೇಸ್ ಮಾಡಿದಾಗ ಅಮೌಂಟ್ ನ ಆನ್ಲೈನ್ ಟ್ರಾನ್ಸಾಕ್ಷನ್ ಮೂಲಕ ಕಳಿಸುವಂತದ್ದು ಅಭ್ಯಾಸ ಇರುತ್ತೆ. ಬ್ಯಾಂಕ್ ಅಕೌಂಟ್ ಚೇಂಜ್ ಆಗಿದೆ ಅಂತ ಮೇಲ್ ಬರುತ್ತೆ ಅವ್ರಿಗೆ. ಹೌದು, ಚೇಂಜ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಹೊಸ ಅಕೌಂಟ್ಗೆ ದುಡ್ಡನ್ನ ಸೆಂಡ್ ಮಾಡ್ತಾರೆ.
ಹಿಂದೂಸ್ತಾನ್ ಅವರು ಸೆಂಡ್ ಮಾಡ್ತಾರೆ. ಅದು ಇನ್ನೊಂದು ಕಂಪ್ನಿ ಮೇಡಮ್, ಅದು ಅದು ಅದು
ಸೆಂಡ್ ಮಾಡ್ತಾರೆ. ಕಂಪನಿ ಅಲ್ಲ ಅದು, private is a private person, Agarwal Coal Cooperative Private Limited ಅಂತ ಹೇಳ್ಬಿಟ್ಟು.
ಹಾಂ, ಅವರಿಗೆ
ಬಟ್ ಅವ್ರಿಗೆ ಹೋಗಲ್ಲ ಅದು ಅಮೌಂಟ್, ಯಾರೋ ಇನ್ನೊಬ್ಬ ಪ್ರೈವೇಟ್ ಪರ್ಸನ್ಗೆ ಹೋಗಿರುತ್ತೆ. ಹೌದು, ಇದು ಲೋಕಲ್ ಕಂಪನಿ, ಇದು Hindustan Calcined Metal Private Limited ಬಂದು ಲೋಕಲ್ ಕಂಪನಿ, ಬಳ್ಳಾರಿ.
ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ.
ಹೌದು, ಅವ್ರು ಕಂಪ್ಲೇಂಟ್ ಮಾಡಿದ್ರು. ದಿನಾಂಕ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಂಪ್ಲೇಂಟ್ ಮಾಡಿರ್ತಾರೆ. ಆಕ್ಚುಲಿ ಒಂದು ಸಿಂಗಲ್ ಇದು ವರ್ಡ್ ಚೇಂಜ್ ಮಾಡಿರ್ತಾರೆ ಅಷ್ಟೇ. ಸೇಮ್ ಅದೇ ಸೇಮ್ ಮೇಲ್ I ಡಿಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಿರ್ತಾರೆ. ಅದು ಇವರು ಟ್ರಾನ್ಸ್ ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ಅಬ್ಸರ್ವ್ ಮಾಡ್ಬೇಕಾಗಿತ್ತು, ಇವ್ರು ಮಾಡಿಲ್ಲ. ಯೂಶಲಿ ಏನಾಗುತ್ತೆ ಅಂದ್ರೆ, ಆ ಥರ ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಇರುವಂತ ಯಾವುದೇ ಕಂಪನಿ ಆಗಲಿ, ಅಮೌಂಟ್ ಹಾಕ್ಬೇಕಾದ್ರೆ ಒಂದ್ಸತಿ ಕನ್ಫರ್ಮ್ ಮಾಡ್ಕೊಂತಾರೆ. ಕನ್ಫರ್ಮ್ ಮಾಡ್ಕೊಂಡು ಹಾಕ್ತಾರೆ. ಮತ್ತೆ ಅಲ್ಲಿ ರಿಸೀವ್ ಆಗಿದೆಯಾ ಸಹ ಅವ್ರು ಚೆಕ್ ಮಾಡ್ಕೊಳ್ತಾರೆ. ಇವರು ಚೆಕ್ ಮಾಡದೇ ಇರೋದು ನೆಗ್ಲಿಜೆನ್ಸ್ ಅಂತ ಅನ್ಕೊಂಡಿದೀವಿ. ಗೊತ್ತಿಲ್ಲ, ಅದ್ರ ಬಗ್ಗೆ ಇನ್ನು ವಿಚಾರ ಮಾಡಬೇಕು. ಯಾರು ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡ್ತಿದ್ರು ಅವರು, ಅದ್ರ ಬಗ್ಗೆ ಇನ್ನ ತನಿಖೆಯಿಂದ ಗೊತ್ತಾಗ್ಬೇಕಾಗುತ್ತೆ. ಇನ್ನು ಅದು ರೀಸೆಂಟ್ಲಿ ಕ್ರಿಯೇಟೆಡ್ ಅಕೌಂಟ್ ಅಂತನಾ ಇಲ್ಲ, ಅದು ಇದು ಇನ್ನೂ ತನಿಖೆಯಲ್ಲಿ ಗೊತ್ತಾಗಿಲ್ಲ. ಇನ್ನು ಇನ್ನು ಮುಂದೆ ತನಿಖೆಯಲ್ಲಿ ಅದು ದೃಢಪಡಬೇಕಾಗಿದೆ, ಏನು ಯಾರು ಇನ್ವಾಲ್ವ್ಮೆಂಟ್ ಇತ್ತು ಇದರಲ್ಲಿ ಅದೆಲ್ಲಾನು. ಈಗ it's too early to decide it, because ಇನ್ನು ತನಿಖೆ ಪೂರ್ತಿ ಆದ್ರೆ ಅದು ಗೊತ್ತಾಗುತ್ತೆ. ಬೇರೆ ಎಲ್ಲಾದ್ರೂ ಮಾಡಿದ್ನಾ ಇದೇ ತರ, ಅಥವಾ ಇಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ಯಾರ್ದಾದ್ರು ಇನ್ವಾಲ್ವ್ಮೆಂಟ್ ಇತ್ತಾ, ಅದೆಲ್ಲಾನು ನಂತರ ತನಿಖೆ ನಂತರ ಗೊತ್ತಾಗುತ್ತೆ.
ಇವೆಲ್ಲ ಕಂಪನಿಯವರು ಬೇರೆ ಜೆಂಟ್ಲ್ಮ್ಯಾನ್ಸ್ ಇವರೆಲ್ಲ. ಈ ಕಾಲ್ ಬಂದು ರಿಸೀವ್ ಆಗಿ, ಈ ಕಾಪಿ ಸೋನ್ಸು ರಿಸೀವ್ ಆದ್ಮೇಲೆ ಮತ್ತೆ ಆನ್ಲೈನ್ ಓಕೆ ಅಂತೇಳಿ ಬಂದ್ಮೇಲೆ ಮಾಡ್ತಾರೆ. ಹಂಗಾಗಿ ಇವರೇ ಏನಾದ್ರು ಒಂದು ಪ್ಲ್ಯಾನ್ ಮಾಡಿದ್ದಾರೆ ಏನೋ ಅಂತೇಳಿ.
ಹಾ, ಅದ್ರ ಬಗ್ಗೆ ಗೊತ್ತಿಲ್ಲ ಯಾ- ಯಾರು.
ಹಾಂ.
ಕಂಪ್ನಿಯವ್ರು ಯಾರನ್ನ ಇನ್ವಾಲ್ವ್ ಇದ್ದಾರೆ ಮೇಡಮ್? ಹೆಂಗೆ ಗೊತ್ತಾಗುತ್ತೆ ಟ್ರಾನ್ಸಾಕ್ಷನ್ಸ್ ಕೆಲವರು?
ಕಂಪನಿಯಲ್ಲಿ ಯಾರ್ದು ಏನಾದ್ರು ಇನ್ವಾಲ್ವ್ಮೆಂಟ್ ಇದೆಯಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ಗೊತ್ತಾಗಿಲ್ಲ. ಅದು ತನಿಖೆಯಿಂದ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಥವಾ ಅವ್ರೇನಾದರೂ ನೆಗ್ಲಿಜೆನ್ಸಾ ಅಥವಾ ಇನ್ವಾಲ್ವ್ಮೆಂಟಾ, ಅದು ಮುಂದಿನ ತನಿಖೆಯಲ್ಲಿ ದೃಢಪಡಬೇಕಾಗಿದೆ.
ಆರೋಪಿ ಮಧ್ಯಪ್ರದೇಶ ಇಂಡಿಯಾ.
ಇಲ್ಲಿನವರಲ್ಲ ಆರೋಪಿ, ಮಧ್ಯಪ್ರದೇಶ. ಮೇಲ್ I D change ಮಾಡಿ ಮಾಡಿ ಇದೇ ಫಸ್ಟ್ ಈ ತರ ಆಗ್ತಾ ಇರೋದು, ಇದೇ ಫಸ್ಟ್. ಈಗ ಹೆಚ್ಚಿನ ಪ್ರಕರಣಗಳು ಹೆಂಗ್ ದಾಖಲಾಗ್ತಿದೆ ಅಂದ್ರೆ, ಆನ್ಲೈನ್ ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿಸ್ತಿದೀವಿ ಅಂತ ಹೇಳ್ಬಿಟ್ಟು ಎಷ್ಟು ಜನ ಫ್ರಾಡ್ ಆಗಿದ್ದಾರೆ, ತುಂಬಾ ಕಂಪ್ಲೇಂಟ್ಸ್ ರಿಪೋರ್ಟ್ ಆಗ್ತಿದೆ. ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ, ಈವನ್ ನಾನು ಯಾವುದೇ ತುಂಬಾ ಕಾರ್ಯಕ್ರಮಕ್ಕೆ ಹೋದಾಗೂ ಹೇಳ್ತಾ ಇರ್ತೀನಿ, ಆನ್ಲೈನ್ ಅಲ್ಲಿ ಹಣ ಹೂಡಿಕೆ ಮಾಡೋದು ಅದ್ರ ಬಗ್ಗೆ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಅರೆಸ್ಟ್ ತರ ಮಾಡ್ತಾರೆ, ನಾವು ಸಿ ಬಿ I ಇಂದ, ನಾವು ಪೊಲೀಸವರು, ನಾವು ಇ ಡಿ ಅವರು ಅಂತ ಹೇಳ್ಬಿಟ್ಟು ಆನ್ಲೈನ್ ಅರೆಸ್ಟ್ ತರ ಮಾಡ್ತಾರೆ. ಅಂದ್ರೆ ಅವ್ರಿಗೆ ಪೊಲೀಸ್ ವೇಷದಲ್ಲಿ ಇದ್ ಮಾಡಿ ನೀವು ಎಲ್ಲೂ ಮೂವ್ಮೆಂಟ್ ಆಗಬಾರ್ದು ಅಂತ ಹೇಳಿ ಫೈನಲಿ ಅವರು ದುಡ್ಡು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಡಿಮ್ಯಾಂಡ್ ಮಾಡ್ತಾರೆ. ಅವ್ರು ಒಂದ್ ದಿವಸ ಎರಡು ದಿವಸ ಟಾರ್ಚರ್ ಇದ್ ಮಾಡದೆ ಯಾರಿಗೂ ಹೇಳ್ಕೊಡುದು ಅದು ಇದು ಎಲ್ಲ ಹೇಳಿದಾಗ ದುಡ್ಡು ಟ್ರಾನ್ಸ್ಫರ್ ಮಾಡಿ ಕೆಲವ್ರು ಕಳ್ಕೊಂಡಿರ್ತಾರೆ. ಈ ತರ ಟ್ರಾನ್ಸಾಕ್ಷನ್ಸ್ ಅಲ್ಲಿ ಆಗಿದೆ ಸೈಬರ್ ಕ್ರೈಮ್ಸ್. ಬಟ್ ಇದು ಹೊಸದು. ಬಳ್ಳಾರಿಯಿಂದ ಇನ್ ಡಿ ಈ ಸಿಕ್ಸ್ ಮೆಂಬರ್ಸ್ ಹೋಗಿದ್ದಾರೆ ಒಟ್ಟು. ಡಿ ಎಸ್ ಪಿ ಅವರು ಸಂತೋಷ್ ಅವರು, ಮತ್ತೆ ಇನ್ಸ್ಪೆಕ್ಟರ್ ರಮಾಕಾಂತ್, ಸಿಬ್ಬಂದಿಗಳಾದ ತಿಪ್ಪೇರುದ್ರಪ್ಪ, ಹನುಮಂತ ರೆಡ್ಡಿ, ಯಲ್ಲೇಶು, ವೆಂಕಟೇಶ್, ಇಷ್ಟು ಜನ ಮಧ್ಯಪ್ರದೇಶಕ್ಕೆ ಹೋಗಿದ್ದಾರೆ. ಆಕ್ಚುಲಿ ಡೀಟೇಲ್ ಹೇಳಿದ್ರೆ ಈ ಸಮಯದಲ್ಲಿ ತಪ್ಪಾಗುತ್ತೆ, ಯಾಕೆಂದ್ರೆ ಇನ್ನೂ ಅಂಡರ್ ಇನ್ವೆಸ್ಟಿಗೇಷನ್ ಇದೆ, ಮತ್ತೆ ಇನ್ನೂ ಬಹಳಷ್ಟು ಮಾಹಿತಿ ತಿಳಿಬೇಕಾಗಿದೆ.
ಅಲ್ಲಿ ಬಹಳ
ನಮ್ಮ ನಮ್ಮ ಆಫೀಸರ್ಸ್ ಮತ್ತೆ ಮೆನ್ ಮತ್ತೆ ಮಧ್ಯಪ್ರದೇಶ ಅವರು ಸಹ ಇದಕ್ಕೆ ಸಹಕಾರ ನೀಡಿದ್ದಾರೆ, ಮಧ್ಯಪ್ರದೇಶ ಆಫೀಸರ್ ಸಹ. ಅಷ್ಟು ಹೇಳ್ಬೋದು. ಆ ತರ ಈಗ ಅಕೌಂಟ್ ಕರೆಕ್ಟ್ ನೀವು ಹೇಳಿದ್ದು, ಅಕೌಂಟ್ ನಾವು ಸೆಂಡ್ ಮಾಡಿದಾಗ ಎನಿ ಪರ್ಸನ್ ಅಷ್ಟು ಹ್ಯೂಜ್ ಅಮೌಂಟ್ ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ಅದನ್ನು ಕ್ರಾಸ್ ಚೆಕ್ ಮಾಡ್ತಾರೆ, ಯೂಶುವಲಿ ಮಾಡ್ತಾರೆ. ಇದರಲ್ಲಿ ನೆಗ್ಲಿಜೆನ್ಸ್ ಮಾಡಿದಾರಾ, ತುಂಬಾ ಕಡೆ ಟ್ರಾನ್ಸಾಕ್ಷನ್ ಮಾಡಿದ್ರು ನೆಗ್ಲಿಜೆನ್ಸ್ ಮಾಡಿದಾರಾ ಅಥವಾ ಇನ್ವಾಲ್ವ್ಮೆಂಟ್ ಇದೆಯಾ ಅನ್ನೋದು ಇನ್ನೂ ಸ್ಪಷ್ಟ ಗೊತ್ತಾಗಿಲ್ಲ ಈ ಸಮಯದಲ್ಲಿ. ಅದಕ್ಕೆ ನಾನು ತುಂಬಾ ಡೀಟೇಲ್ ಹೇಳಕ್ ಹೋಗ್ತಾ ಇಲ್ಲ ಈ ವಿಚಾರದಲ್ಲಿ. ಮುಂದೆ ತನಿಖೆಯಿಂದ ಅದು ಗೊತ್ತಾಗುತ್ತೆ. ಇಲ್ಲ, ಇಷ್ಟು ಕ್ಯಾಶ್ ಅಲ್ಲಿ ಇದೆ. ಇಪ್ಪತ್ತೇಳು ಲಕ್ಷ ಇಪ್ಪತ್ತೇಳು ಲಕ್ಷ ತೊಂಬತ್ತೇಳು ಸಾವಿರ ಬ್ಯಾಂಕ್ ಫ್ರೀಸ್ ಆಗಿದೆ.
ಟೋಟಲ್ ಎಷ್ಟು ಅಮೌಂಟ್ ಮೇಡಮ್? ಒಂದೂವರೆ ಕೋಟಿ.
ಟೋಟಲಿ ಒಂದೂವರೆ ಕೋಟಿಯಷ್ಟು ರಿಕವರಿ ಆಗಿದೆ. ಲಾಸ್ ಬಂದ್ಬಿಟ್ಟು ಲಾಸ್ ಬಂದ್ಬಿಟ್ಟು two crores eleven lakhs fifty thousand loss. ಕಳ್ಕೊಂಡಿರೋದೇ two crores eleven lakhs fifty thousand ಅಷ್ಟು. ಆದ್ರೆ ರಿಕವರಿ ಆಗಿರೋದು ಒಂದೂವರೆ ಕೋಟಿಯಷ್ಟು. ಇನ್ನು ಉಳಿದ ಅಮೌಂಟು ಎಲ್ಲಿತ್ತು, ಅದು ಅದು ಖರ್ಚು ಮಾಡ್ಕೊಂಡಿದ್ದಾರಾ ಅಥವಾ ಬೇರೆನ ಪರ್ಚೇಸ್ ಮಾಡಿದಾರಾ, ಅದು ತನಿಖೆಯಿಂದ ದೃಢಪಡಬೇಕಾಗಿದೆ. ಒಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಆಗಿದೆ ಅಲ್ಲಿ, ಸುಮಾರು ಐದು ಆರು ದಿನಗಳು ಆರೋಪಿನ ಪತ್ತೆ ಮಾಡ್ಲಿಕ್ಕೆ. ಅದಂತರ ಆರೋಪಿ ಸಿಕ್ಕಿದ ನಂತರ ಅರೆಸ್ಟ್ ಮಾಡಿ. ಹೌದೌದು, ಅಲ್ಲಿಂದ ಟ್ರಾನ್ಸಿಟ್ ವಾರೆಂಟ್ ತಗೊಂಡು ಬಂದ್ ಕರ್ಕೊಂಡು ಬಂದಿರ್ತಾರೆ ಇಲ್ಲಿ. ನಂತರ ಇಲ್ಲಿ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ನಂತರ ಅವ್ರನ್ನ ಕಸ್ಟಡಿಗೆ ತಗೊಂಡು ನಂತರ ವಿಚಾರಣೆ ಮಾಡಿರ್ತಾರೆ.
ಅಮಿತ್ ಶಾ ಆ ಕಂಪ್ನಿಯವ್ರ.
ಅಲ್ಲ ಮೇಡಮ್, ಆ ಕೋಲ್ ಕಂಪ್ನಿಯವರಲ್ಲ.
ಇಲ್ಲ ಇಲ್ಲ, ಕೋಲ್ ಕಂಪ್ನಿಗೂ ಇವ್ರಿಗೂ ಸಂಬಂಧ ಇಲ್ಲ. Is a private person.
ಯಾವ ಊರು?
ಮಧ್ಯಪ್ರದೇಶಲ್ಲಿ ಸಿದ್ದಿ ಡಿಸ್ಟಿಕ್. ಇದ್ರ ಬಗ್ಗೆ ಯಾವ ಸ್ಟೇಟಲ್ಲಿ ಹೆಚ್ಚಿಗೆ ಆಗ್ತಾ ಇದೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ನನಗೆ. ಬಟ್ ಮಧ್ಯಪ್ರದೇಶ, ಈ ಅಕ್ಯೂಸ್ಡ್ ಮಧ್ಯಪ್ರದೇಶದಿಂದ ಇದ್ದಾನೆ. ಬಟ್ ಒಂದು ಥಿಂಗ್ is, ಬೇರೆ ಬೇರೆ ಪ್ರಾಪರ್ಟಿ ರಿಕವರಿ ಬೇರೆ ಬೇರೆ ಕಳ್ಳತನದಲ್ಲಿ ಅದೆಲ್ಲ ಈಸಿಯಾಗಿ ಸಿಗ್ತಾರೆ. ಬಟ್ ಸೈಬರ್ ಕ್ರೈಮಲ್ಲಿ ಸಿಗೋದು ತುಂಬಾ ವಿಶೇಷ.
ಸರಿ, ಇಟ್ಕೊಂಡಿರೋದು ಡ್ರಾ ಮಾಡ್ಕೊಂಡು ಅದು ಯಾವ ರೀತಿ?
ಹಾ, ಅಕೌಂಟ್ ಥ್ರೂ ಅಕೌಂಟ್ ಹಾಕಿ ಬೇರೆಯವ್ರ ಥ್ರೂ ಡ್ರಾ ಮಾಡಿಸಿದ್ದಾರೆ ಅವರು. ಯಾಕೆಂದ್ರೆ ಅವರು ಅಕೌಂಟಲ್ಲೇನೆ ಎಲ್ಲ ಡ್ರಾ ಮಾಡಿದ್ರೆ ಅನುಮಾನ ಬರುತ್ತೆ ಅಂತ ಹೇಳಿ ಅವರಿಂದ ಟ್ರಾನ್ಸಾಕ್ಷನ್ಸ್ ಬೇರೆ ಅಕೌಂಟ್ ಮಾಡಿ ಅವ್ರ ಥ್ರೂ ಅವರು ಇನ್ ಯಾರೇ ಅಕೌಂಟ್ಗೆ ಬೇರೆಯವ್ರಿಗೆ ಇನ್ನೋಸೆಂಟ್ ಅಕೌಂಟ್ಸ್ಗೆ ಮಾಡಿ ರಿಲೇಟಿವ್ ಅವರು ಇವರು ಫ್ರೆಂಡ್ಸ್ ಆ ಥರದವ್ರಿಗೆಲ್ಲ ಹಾಕಿ ಅಲ್ಲಿಂದ ಡ್ರಾ ಮಾಡ್ಕೊಂಡಿರ್ತಾರೆ.
ಇಲ್ಲ, ಎಷ್ಟು ಅಕೌಂಟ್ ಬಳಕೆ ಮಾಡಿದಾರೆ ಮೇಡಮ್ ಇಷ್ಟೆಲ್ಲ ಅಮೌಂಟ್?
Eighteen accounts. Usually ಏನಂದ್ರೆ ಎಲ್ಲಾದ್ರಲ್ಲೂ ಇದು ಮಾಡ್ತೀವಿ. ಈ ಹಿಂದೇನು ಬೇರೆ ಒಂದು ಪ್ರಕರಣದಲ್ಲಿ ನಾವು ಅಕ್ಯೂಸ್ಡ್ ಅರೆಸ್ಟ್ ಆಗಿದೆ, ಅಕ್ಯೂಸ್ಡ್ ಅರೆಸ್ಟ್ ಆಗಿದೆ ಸೈಬರ್ ಸೈಬರ್ ಪ್ರಕರಣಗಳಲ್ಲಿ ಅಕ್ಯೂಸ್ಡ್ ಅರೆಸ್ಟ್ ಆಗಿದೆ, ಬಟ್ ಅಮೌಂಟ್ ರಿಕವರಿ ಆಗಲ್ಲ. ಈಗ ನಾನು ಹೇಳಿದ್ನಲ್ಲ ಮುಂಚೆನೆ, ಯಾವಾಗಲೂ ಸೈಬರ್ ಪ್ರಕರಣಗಳಲ್ಲಿ ಹೆಂಗೆ ಅಂದ್ರೆ ಯಾರೋ ಇನ್ನೋಸೆಂಟ್ ಅಕೌಂಟ್ ನ ಯೂಸ್ ಮಾಡಿರ್ತಾರೆ. ಅಕ್ಯೂ ಅವ್ರನ್ನ ನಾವು ಕರ್ಕೊಂಡ್ ಬಂದ್ರು ಅವನಿಗೇನು ನಾಲೆಡ್ಜ್ ಇರಲ್ಲ. ಅವ್ನಿಗೇನೋ ತಿಂಗಳಿಗೆ ನಿಂಗೆ ಸಂಬಳ ಕೊಡ್ತೀವಿ, ನಿನ್ಗೆ ಒಂದು ಕಂಪನಿಯಲ್ಲಿ ಇದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಂಗಳು ತಿಂಗಳು ಸ್ವಲ್ಪ ಅಮೌಂಟ್ ಅವ್ರ ಅಕೌಂಟ್ಗೆ ಹಾಕೋದು, ಕೆಲ್ಸಕ್ಕೆ ಇದೀವಿ ನಾವು ಅನ್ನೋ ತರ ಟ್ರೀಟ್ ಮಾಡಿರ್ತಾರೆ. ಅವ್ರ ಪಾಪ ಅಷ್ಟೊಂದು ನೋಡ್ಕೊಂಡಿರಲ್ಲ. ಅವ್ರಿಗೆ ನಾವು ಅರೆಸ್ಟ್ ಮಾಡಿದಾಗೆ ಗೊತ್ತಾಗುತ್ತೆ ಅವ್ರ ಮೇಲೆ ಅಷ್ಟು ಪ್ರಕರಣ ದಾಖಲಾಗಿದೆ, ಇಷ್ಟು ಫ್ರಾಡ್ ಕೇಸಸ್ ಆಗಿದೆ ನನ್ನ ಮೇಲೆ ಅಂತ ಗೊತ್ತಾಗುತ್ತೆ. ಅಂಥವ್ರಿಗೆ ಅವ್ರ ನಾಲೆಡ್ಜ್ ಇರಲ್ಲ. ಇಲ್ಲ, ಇನ್ನೂ ನಾವು ತನಿಖೆಯಿಂದ ದೃಢಪಡಬೇಕಾಗಿದೆ.
ಅಥವಾ ಇದೇ ಒಂದಕ್ಕೆ.
ಈ ಈಗಲೇ ನಮ್ಗೆ ಕಂಪ್ಲೀಟ್ ಅದು ಬೇರೆ ಏನಾದ್ರು ಬೇರೆ ಕಡೆ ಅಫೆನ್ಸ್ ಮಾಡಿದಾನ ಅದ್ರ ಬಗ್ಗೆ ಈಗಲೇ ಏನೂ ಗೊತ್ತಿಲ್ಲ. ಅವನೇನು ಕೆಲಸ ಇಲ್ಲ, ನೈನ್ತ್ ಸ್ಟ್ಯಾಂಡರ್ಡ್ ಓದಿರ್ತಾನೆ, ಅವನಿಗೇನು ಕೆಲಸ ಇಲ್ಲ. ಅವನಿಗೆ ಡೆಲ್ಲಿಯಿಂದ ಯಾರೋ ಗೈಡ್ ಮಾಡಿದ್ದಾರೆ ಅಂತ ವಿಚಾರ ತಿಳಿದು ಬಂದಿದೆ. ಅವರು ಮೇನ್ ಯಾರು ಗೈಡ್ ಮಾಡಿದ್ರು, ಈಗ ಉಳಿದಿದ್ದ ಅಮೌಂಟು ಸಹ ನಮ್ಗೆ ಸಿಕ್ಕಿಲ್ಲ ಅಲ್ಲ ನಿನ್ನ, ಅದಕ್ಕೆ ಡೆಲ್ಲಿಯಿಂದ ಯಾರು ಗೈಡ್ ಮಾಡಿದೆ ಅವ್ರು ಕೊಟ್ಟಿದ್ದಾನ ಏನು ವಿಚಾರ ಗೊತ್ತಿಲ್ಲ. ಅವನಿಗೆ ಡೆಲ್ಲಿಯಿಂದ ಯಾರೋ ಗೈಡ್ ಮಾಡಿರ್ತಾರೆ ಈ ಪ್ರಕರಣ ಮಾಡ್ಲಿಕ್ಕೆ. ಇದು ಸೀಸ್ ಮಾಡಿಬಿಟ್ಟು ಪಿ ಎಫ್ ಹಾಕ್ಬಿಟ್ಟು ಕೋರ್ಟ್ ಕೊಟ್ಬಿಡ್ತೀವಿ ಅಷ್ಟೇ. ಇದನ್ನೆಲ್ಲಾನು ಪಿ ಎಫ್ ಅಂತ ಹಾಕ್ಬಿಡ್ತೀವಿ, ಮಾಜರ್ ಮಾಡಿ ಪಿ ಎಫ್ ಹಾಕಿರ್ತಾರೆ, ಪಿ ಎಫ್ ಹಾಕ್ಬಿಟ್ಟು ಇದು ಕೊಟ್ಬಿಡ್ತಾರೆ ಕೋರ್ಟ್ಗೆ. Then it will be court property.
Madam, ಆರೋಪಿ ಹಿನ್ನೆಲೆ ಏನು ಮೇಡಮ್? ಯಾವಾದ್ರು ಪ್ರಕರಣಗಳು ದಾಖಲಾಗಿದಾವ?
ಅವನ ಮೇಲೆ ಇನ್ನೂ ಬೇರೆ ಪ್ರಕರಣಗಳಿದ್ವಾ ಅದೆಲ್ಲ ಇನ್ನೂ ತಿಳಿಬೇಕಾಗಿದೆ. ನಾವು ಇನ್ನು ಪೂರ್ತಿ ಗೊತ್ತಿಲ್ಲ ಅವನ ಬಗ್ಗೆ, ಇನ್ನ ಎಷ್ಟೆಷ್ಟು ಕೇಸ್ ಮಾಡಿದಾನೆ.
ಮೇಡಮ್, ಇದು ಉಳಿದ ಅಮೌಂಟ್ ಹೇಗೆ ರಿಕವರಿ ಆಗುತ್ತೆ? ಈಗ ಈಗ ಉಳಿದಿರೋಂಥ ಅಮೌಂಟ್ ಹೇಗೆ ರಿಕವರಿ ಆಗುತ್ತೆ?
ಎರಡನೇ ಅಮೌಂಟು.
ಇಪ್ಪತ್ತೇಳು ಲಕ್ಷ ಅಂತ ಹೇಳಿದ್ರಲ್ಲ ಮೇಡಮ್, ಅದು ಹೆಂಗೆ ರಿಕವರಿ?
ಅದು ಫ್ರೀಸ್ ಆಗಿದೆ, ಅವನ ಅಕೌಂಟಲ್ಲಿ ಇರುವಂಥದ್ದು ಫ್ರೀಸ್ ಮಾಡಿದೀವಿ. ಅವನಿನ್ನೂ ಅದನ್ನ ಟ್ರಾನ್ಸಾಕ್ಷನ್ ಯಾರಿಗೂ ಕಳಿಸಿ ಅದನ್ನ ಡ್ರಾ ಮಾಡಿಲ್ಲ.
Okay, thank you.